ವೀಕ್ಷಕರೇ ನಮಸ್ಕಾರ. K9 ಸುದ್ದಿ ವಾಹಿನಿ ಜೊತೆಗೆ ನಾನು ಕಿರಣ್ ಅಲಿಯಾಬಾದ್. ಹೌದು ವೀಕ್ಷಕರೇ, ಇಂದಿನ ಪ್ರಮುಖ ಸುದ್ದಿ ಯಾವುದು ಎಂಬುದನ್ನು ತಿಳಿದು ಬರೋಣ.
ಪ್ರಾಬ್ಲಮ್ ಆಗಿದ್ರು ಯಾವ್ದವ್ರು ನೀವು?
ನಾವು ಜಿಗ್ಜಾಣ ರೀ.
ಏನು ಪ್ರಾಬ್ಲಮ್ ಏನಾಗಿದೆ ನಿಮಗೆ?
ಈಗ ನಾಲ್ಕಕ್ಕೆ ಬಸ್ ಹೋಯ್ತಾರ, ದಿನ ಆರೂವರೆ ಏಳಕ್ಕೆ ಬರ್ತದ್ರಿ.
ಹಾಂ
ನಾಲ್ಕೂವರೆ ತೆಗ್ದಾರಿ, ಐದೂವರೆ ಬಸ್ ತೆಗ್ದಾರಿ, ಒಟ್ಟ ಬರಲ್ರಿ ಬಸ್ ರೀ.
ಹಾಂ ಯಾವ ಇಲ್ಲಿ?
ವಾರಿಗೆ ಒಂದ್ಸಲ ಹಾಕ್ತಾರ್ರಿ, ಯಾವಾಗ ಅವ್ರ ಮನುಷ್ಯ ಬಂದಾಗ ಮಾಡ್ತಾರ್ರಿ ಅವ್ರು.
ಹ್ಞೂ ಈ ಸದ್ನ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು? ಎಷ್ಟು ಮಂದಿ ಇದ್ರಿ ನೀವು?
ಈಗ ಒಂದ್ ಐವತ್ತು ಮಂದಿ ಇದೇವ್ರಿ.
ಹಾಂ, ಇಲ್ಲಿಂದ ಯಾವ್ರಿಗೆ ಹೋಗ್ಬೇಕು?
ಜಿಗ್ಜಾಣಿ ರೀ.
ಹಾಂ, ದೇವ್ರ ನಿಮ್ಮರಿಗೆ ಹುಂಜಾಣಿ ಹುಂಚಾಣಿ.
ದಿನ
ಸರ್, ಬರೀ ಇನ್ನ ಬರೀ I T I college ಅಷ್ಟೇ ಸರ್ ದಿನ.
ಸೋಲಾಪುರ ಸೋಲಾಪುರ ಬಸ್ ಒಮ್ಮೊಮ್ಮೆ ಒಂಬತ್ತಕ್ಕೆ ಬರ್ತದ್ರಿ.
ಒಂಬತ್ತು ಹತ್ತಕ್ಕೆ ಬರ್ತಾರೆ, ಟೈಮಿಂಗ್ ಇಲ್ಲ. ಇವ್ರು ಹೇಳ್ತಾರೆ ಆರೂವರೆ ಹೇಳ್ತಾರೆ ಬಸ್.
ಅವ್ರ ಆತಾರ್ರಿ, ಆರು ಮೂವತ್ತಕ್ಕೆ ಇಲ್ಲಿ ಇರ್ತಾರ.
ನಿನ್ನ ಹೆಸರೇನಪ್ಪಿ?
ಮತ್ತೆ ಸರ್, ಡಿಪೋ ಸಾಹೇಬ್ರು ಮ- ವಿದ್ಯಾರ್ಥಿಗಳು ಕೇಳಕ್ ಹೋದ್ರಂದ್ರ
ನಿನ್ನ ಹೆಸರೇನು?
ವೀರೇಶ್ ಹಿರೇಮಠ.
ಮತ್ತೆ ಡಿಪೋದವ್ರಿಗೆ ಕೇಳಿಲ್ಲ, ಏನು ಹೇಳಿದ್ರು?
ಏನೇ ಕೇಳಿದೇವ್ರಿ, ಹದಿನೈದನೇ ತಾರೀಕಿನ ತನಕ ಬಿಡಲ್ಲ
ಯಾಕೆ ಬಿಡಲ್ಲ, ಯಾಕೆ ಬಿಡತ್ ಕೇಳಿದ್ರಿ?
ಎಲ್ಲ ಪ್ರವಾಸ ಕೊಂಡೇವತ್ರಿ ಬಸ್, ಅದ್ರ ಕಲ ಬಿಡಲ್ಲ.
ಮತ್ತು ನೀವು ಕೇಳಬೇಕಲ್ಲ, ಪ್ರವಾಸಕ್ಕೆ ಹೋದ್ರೆ ನೀವು ರೊಕ್ಕ ಮೊದಲು ತುಂಬ್ಕೊಂಡ್ರಿ ನಮ್ಮ, ಮತ್ತು ಬಾಸಿ ಬಾಸಿ ಬಸ್ಸ ತುಂಬಿ ರೊಕ್ಕ ತೊಗೊಂಡ್ರಿ, ಯಾಕೆ ಹೋಗಿಲ್ಲ ಅಂತ ಕೇಳ್ಬೇಕಲ್ಲ.
ಸರ, ಪ್ರವಾಸ ಇವಾಗ ಹೋದ್ರಿ ಸರ.
ಕೇಳಿಲ್ರಿ ಅವ್ರು, ಹದಿನೈದನೇ ತಾರೀಕಿನ ತನಕ ನಮ್ಗೆ ಏನೋ ಕೇಳ್ಕೊಬೇಡ ಅಂದಾರಿ ಅವ್ರು.
ವಿದ್ಯಾರ್ಥಿಗಳು ಕೇಳಕ್ ಹೋದ್ರೆ ಸರ್, ಅಸಭ್ಯ ಶಬ್ದಗಳು ಮಾತಾಡಿ ಬೈತಾರೆ ಸರ್ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಎ ಬಿ ಪಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಸರ್ ನಾವು.
ಜಗ್ಗಿ ಮಾತಾಡ. ಹಾಂ ರೀ.
ಈ ಸದ್ಯ ನಾಲ್ಕು ಗಂಟೆಗೆ ಕಾಲೇಜಿಗೆ ಹೋಗ್ಬಿಡ್ತಾರೆ, P U college, I T I college ರೀ.
ಹಾಂ ರೀ.
ನಾಲ್ಕು ಗಂಟೆಯಿಂದ ಬಿಟ್ಟು ಇಲ್ಲಿ ಬರ್ಬೇಕಂದ್ರೆ ಮಿನಿಮಮ್ ಒಂದು ಇಪ್ಪತ್ತು ಮಿನಿಟ್ ಬೇಕು ಸರ್.
ಹ್ಞೂ ಹ್ಞೂ
ನಾಲ್ಕು ಗಂಟೆ ಒಂದು ಬಸ್ ಅದ ರೀ ಬರೀ. ನಾಲ್ಕು ಗಂಟೆ ಆ ಬಸ್ನಾಗ ಒಂದು ಮಿನಿಮಮ್ ಕೆಪಾಸಿಟಿ ಇರುತ್ತೆ ಬಸ್ ಅರವತ್ತು ಮಂದಿ ರೀ. ಈ ಸರ್ ಬಸ್ನಾಗ ತುಂಬ್ಕೊಂಡು ಹೋಗ್ತಾರೆ, ಶಂಬರು ನೂರ ಇಪ್ಪತ್ತು ಮಂದಿ ಆಗ್ತಾರೆ ಸರ್.
ಹ್ಞೂ ಹ್ಞೂ
ಯಾರೇ ಬಸ್ನಾಗ ಬಿದ್ದಾರ ಮಾಡೋ ಜವಾಬ್ದಾರಿ ಯಾರು ತಗೋರು ಸರ್? ಅದು ಜವಾಬ್ದಾರಿ ಅದು
ಈಗ ನೀವೇನು ಸರ್ಕಾರಕ್ಕೆ ಏನು ಹೇಳ್ಬೇಕತ್ರಿ?
ಸರ್ಕಾರ ಸರ್ ಮನೆ ಪತ್ರ ಕೊಟ್ಟು ಕೊಟ್ಟು ಸಾಕೇ ಬಿಟ್ಟಾರ ಸರ್ ಮನವರಿ.
ಏನಂತೇಳಿ ಮನವಿ ಪತ್ರ ಕೊಟ್ರಿ ಸರ್ಗ?
ಬಸ್ ಬಿಡಬೇಕಾಗಿ ಸರ್.
ಅಲ್ಲ, ಏನಂತ ಒಂದು ಹುಡುಗರು ಮಕ್ಳು ಹೇರ್ಬೇಡ ಬಿಟ್ರಿ, ಒಂದು ಬಸ್ಸೇ ಕಮ್ಮವ್ರಿ ಮುರಿಗೆ.
ಬಸ್ ಏರ್ಬೇಡ ಸರ್, ಬಸ್ ಕಮ್ಮಿ ಅವ್ರಿ. ಬಸ್ ಹೆಚ್ಚಿಗೆ ಬಿಡ್ಬೇಕಂತಂದ್ರೆ ಮನೆ ಪತ್ರ ಕೊಡ್ತೀವಿ ಸರ್ ನಾವು.
ಹಾಂ, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕ್ರಿ ಅವರು?
ಸರಿ ಸರ್, ಜಿಗ್ಜಾಣಿ ಸರ್, ಚಡ್ಚನ್ನಿಂದ ಜಿಗ್ಜಾಣಿ ತಗ, ಜಿಗ್ಜಾಣಿ ಕಣ್ಣೂರು.
ಜಿಗ್ಗಂಡಿ ಹುಡುಗರು ಅದಾವ. ಎಷ್ಟು ಹುಡುಗರು ಟೋಟಲ್ ರೀ?
ಹಾಂ ಸರ್, ಒಂದು ನಲ್ವತ್ತರಿಂದ ಐವತ್ತು ಜನ ಹುಡುಗರ ರೀ.
ಹುಡುಗರು ಎಷ್ಟು ಅದಾವ ರೀ? ಹಾಂ, ಈ ಸದ್ ಗಾಡಿಲ್ಲ ಅವ್ರಿಗೆ ಹೋಗಾಕ್ರಿ?
ಗಾಡಿ ಹೋಗಕ್ಕೆ ಗಾಡಿ ಇಲ್ರಿ ಸರ್ ಒಟ್ಟ.
ಹ್ಞೂ, ತಮ್ಮ ಹೆಸರು ತಾವು ಏನದ್ರಿ?
ನಮ್ಮದು ಚಡಚಣ ನಗರ ಕಾರ್ಯದರ್ಶಿ ಸರ್, ಪ್ರದೀಪ್ ನಾವಿ ಅಂತ.
Okay, thank you sir.